ಒಬ್ರು ವಕೀಲರಾಗಿ ನಿಮ್ನೆ ಯಾರು ನೀ ಯಾರ್ ಬಿಟ್ಟಿದೆ ಅಂತ ಕೇಳಿದ್ರ ನಿಮ್ಮ ತಾಯಿಗೆ ಎಷ್ಟು ಅವಮಾನ ಆಗಿರ್ಬೋದು ನಿಮ್ಮ ತಂದೆಗೆ ಎಷ್ಟು ಅವಮಾನ ಆಗುತ್ತೆ ನಿಮ್ಗೊಂದ್ ಸ್ವಲ್ಪ ಗೌರವ ಬೇಡವಾ ಕವಿತಾ ಕಾಳಿ ಕಳೆಯವ್ರೆ ಸಿದ್ದರಾಮಯ್ಯ ನಾವೇನೋ ಏನೋ ಬಕಿಟ್ಟಿಟ್ಕೋಬೇಕಾರ ಮಾತಾಡ್ಬೇಕು ಅಂದ್ರೆ ಸಪ್ರೇಟ್ ಆಗಿ ಏನಾರು ಬಕಿ ಇಟ್ಟಿಟ್ಕೊಂಡ್ರೆ ಸಿದ್ದರಾಮಯ್ಯ ಹತ್ರ ಈಸ್ಕಳ್ಳಿ ಕವಿತಾ ಕಾಳೆ ಆಗಿರ್ಬೋದು ಇನ್ನೊಬ್ರಾಗಿರ್ಬೋದು ಇಲ್ಲಿ ನಾ ರಾಜಕಾರಣಿನ ನೀವು ಯಾರು ಗುಟ್ಟಿದ್ದಾರೆ ಅಂತ ಕೇಳಿದ್ರ ಮತ್ತೆ ಅವ್ರ ಹಾಕಿರ್ತಕ್ಕಂಥ ಕರಿ ಕೋಟ್ಗೆ ಅವಮಾನ ಮಾಡಿದಾರೆ ಇವತ್ತು ಈ ಕವಿತಾ ಕಾಳೆಗಳು ಏನ್ ಬೆಳೆಸ್ಬಿಟ್ರ ಈ ಗುಟ ನೆನ್ನೆ ಮೊನ್ನೆ ಕೂಸೋ ರೀ ನೀವು ಸಿದ್ಧರಾಮಯ್ಯರನ್ನ ಸ್ಟೇಟ್ಮೆಂಟ್ ನೋಡ್ತಾರಂತ ಮಾತಾಡೋದಲ್ಲ ಕಣ್ರಿ ಕವಿತಾ ಕಾಳೆ ಒಬ್ರು ವಕೀಲರು ವಕೀಲರಿಗೆ ವೃತ್ತಿಗೆ ಅವಮಾನ ಮಾಡ್ತಾ ಇರ್ತಕ್ಕಂಥ ಹೆಣ್ಮಗಳು ಅನ್ಕೋತೀನಿ ಮತ್ತೆ ಅವ್ರ ಹಾಕಿರ್ತಕ್ಕಂಥ ಕರಿ ಕೋಟ್ಗೆ ಅವಮಾನ ಮಾಡಿದ್ದಾರೆ ಇವತ್ತು ಒಬ್ಬ ಹೆಣ್ಮಗಳಾಗಿ ಒಬ್ಬ ರಾಜ್ಯದ ನಾಯಕರು ಹಿರಿಯ ನಾಗರಿಕರು ಯಾರು ಹಿರಿಯ ನಾಯಕರು ನಮ್ಮ ಎಚ್ ವಿಶ್ವನಾಥ್ ಅವರು ಅವ್ರಿಗೆ ಅವ್ರ ಮೊಮ್ಮಗಳ ಸಮಾನನೇ ಆಗ್ತಾಳೆ ಆ ಹೆಣ್ಮಗಳು ಆ ಹೆಣ್ಮಗಳು ಮಾತಾಡ್ಬೇಕಾದ್ರೆ ಸ್ವಲ್ಪ ಮೈಯಲ್ಲಿ ಪ್ರೆಗ್ನೆಂಟ್ಗ ಮಾತಾಡ್ಬೇಕಾಯ್ತು ಎಚ್ ವಿಶ್ವನಾಥ್ ಸಾಹೇಬರು ಮತ್ತೆ ಸಿದ್ದರಾಮಯ್ಯ ಸಾಹೇಬ್ರಾಗಿರ್ಬೋದು ಮತ್ತೆ ಎಲ್ಲ ಲೋಕಲ್ ಬಿ ಯಾರು ಬಿಜೆಪಿ ಆಗಿರ್ಬೋದು ನಾಯಕ ಅವರೆಲ್ಲ ಒಂದೇ ಸಮಾನ ಯಾರೇನೆ ಅಂತಂದ್ರು ಅವ್ರವ್ರೇನೋ ಗಂಡು ಮಕ್ಳು ಅನ್ಕೋತಾರೆ ಮತ್ತೆ ಒಂದು ವೇದಿಕೆಯಲ್ಲಿ ಒಂದಾಯ್ತಾರೆ ಅವರು ರಾಜಕೀಯ ವ್ಯಕ್ತಿಗಳು ನಾವು ಹೆಣ್ಮಕ್ಳು ಏನಾರು ನಮ್ಗೆ ಏನಾರು ಅದ್ರ ಬಗ್ಗೆ ಏನಾದ್ರು ನಿಷ್ಠವಾಗಿ ಮಾತಾಡಬೇಕು ಅಂತ ಏನಾರ ಹೇಳಕ್ ಬಂದಾಗ ಒಳ್ಳೆ ರೀತಿಯಲ್ಲಿ ಮಾತಾಡ್ಬೇಕಾಯ್ತು ಹೆಣ್ಮಗಳು ಒಬ್ಬ ಒಳ್ಳೆ ನಾಯಕನ ಹಿರಿಯ ನಾ ರಾಜಕಾರಣಿನ ನೀವು ಯಾರು ಕೊಟ್ಟಿದ್ದಾರೆ ಅಂತ ಕೇಳಿದ್ರ ಅದೇ ಒಂದು ಪಬ್ಲಿಕ್ಸು ಅವ್ರಿಗೂ ಇದ್ದಾರೆ ರೀ ಅವ್ರಿಗೂ ಅಭಿಮಾನಿಗಳಿರ್ತಾರೆ ಅವರೇ ನಿಂತ್ಕೊಂಡು ನಿಮ್ಗೆ ವಾಪಸ್ಸು ನಿಮ್ಗೆ ಅದೇ ಮಾತು ನೀವು ಯಾರು ಕೊಟ್ಟಿದ್ದಾನೆ ಅಂತ ಕೇಳಿದಾಗ ನಿಮಗೆ ಎಷ್ಟು ಅವಮಾನ ಆಗಿರ್ಬೋದು ಮೇಡಮ್ ಕವಿತಾ ಅವರೇ ನೀವು ನನ್ನ ಸಹೋದರಿಯಾಗಿ ಹೇಳ್ತಾ ಇದ್ದೀನಿ ಯಾವತ್ತು ಹೆಣ್ಮಗಳು ಬಾಯನ್ನ ತಡೆದು ಮಾತಾಡಬೇಕು ಮಾನ್ಯ ಸಿದ್ದರಾಮಯ್ಯನವ್ರಿಗೆ ನಾವು ಗೌರವ ಕೊಡೋಣ ಅವರು ರಾಜ್ಯ ಕಂಡಂಥ ಹಿರಿಯ ನಾಗರಿಕರಿ ಮತ್ತೆ ಏಳುವರೆ ವರ್ಷ ಸತತಾಳಿದಂತ ನಮಗೂ ಖುಷಿಯಾಗುತ್ತೆ ಹೇಳ್ಬಿಟ್ಟು ಸಿದ್ದರಾಮಯ್ಯ ಹತ್ರ ನಾವೇನೋ ಬಕಿಟ್ಟಿಡ್ಕೋಬೇಕಾರ ಮಾತಾಡ್ಬೇಕು ಅಂದ್ರೆ ಸಪ್ರೇಟಾಗಿ ಆಗಿ ಬಕೆಟ್ ಬಕಿಟ್ಟು ಇಟ್ಕೊಂಡ್ರೆ ಹತ್ರ ಈಸ್ಕೊಳ್ಳಿ ಕವಿತೆ ಕಳೆ ಆಗಿರ್ಬೋದು ಇನ್ನೊಬ್ರು ಆಗಿರ್ಬೋದು ನಾವಿಲ್ಲಿ ನಾಲ್ಕ ಜನಕ್ಕೆ ನಾವು ನ್ಯಾಯ ರೀತಿಯಾಗಿ ಒಳ್ಳೇದು ಮಾತಾಡ್ಬೇಕು ಅಂತಂದ್ರೆ ಒಳ್ಳೆ ರೀತಿಯೇ ಸ್ಟೇಟ್ಮೆಂಟ್ ಕೊಡಬೇಕಾಗುತ್ತೆ ಸ್ವಾಮಿ ಇಲ್ಲಿ ವಿಶ್ವನಾಥ ಸಾಹೇಬ್ರಾಗಿರ್ಬೋದು ಸಿದ್ದರಾಮಯ್ಯವ್ರನ್ನ ಸಣ್ಣ ಅಂತ ಮಾತಾಡಿದ್ದು ಅವ್ರದ್ದು ಕೂಡ ತಪ್ಪು ಯಾಕೆ ಮಾತಾಡಬಾರ್ದು ಸಣ್ಣನು ಮತ್ತೊಂದು ಇನ್ನೊಂದು ರಾಜಕೀಯ ವ್ಯಕ್ತಿಗಳು ಬಾಯಲ್ಲಿ ಬರಬಾರ್ದು ರೀ ಇನ್ನು ಏನೋ ಮಸ್ತಾಗಿದ್ದಾವೆ ಮಾತೊಡು ಬೇರೆ ಬೇರೆ ತರವಾಗಿ ಒಳ್ಳೆ ರೀತಿಯ ಸ್ಟೇಟ್ಮೆಂಟ್ ಕೊಡು ಒಬ್ಬ ವಕೀಲರಾಗ್ಬಿಟ್ಟು ವಿಶ್ವನಾಥ ಸ ನಮ್ಮ ಶ್ರೀಮಂತ ನಮ್ಮ ಸಿದ್ದರಾಮಯ್ಯನ ಆ ರೀತಿ ಎಲ್ಲ ಮಾತಾಡಬಾರ್ದು ಒಳ್ಳೆ ರೀತಿಯಲ್ಲಿ ಮಾತಾಡಬಹುದೈತೆ ಏನು ಸಿದ್ದರಾಮಯ್ಯ ಈ ತರ ಮಾಡಿದರೆ ಇದು ಸರಿನಾ ಅಂತ ಕೇಳಿ ಪ್ರಶ್ನೆ ಮಾಡಿ ಎಲ್ಲರಿಗೂ ಅಧಿಕಾರ ಇದೆ ಎಲ್ಲಾ ನಾಗರಿಕರಿಗೂ ಕೇಳೋ ಅಧಿಕಾರ ಇದೆ ಹಂಗಂತು ಬೇರೆ ಬೇರೆ ಮಾತಾಡೋದಲ್ಲ ಇವತ್ತು ಸಿದ್ದರಾಮಯ್ಯ ಪರ ಆಗಲಿ ವಿಶ್ವನಾಥನ ಪರ ಆಗಲಿ ಕವಿತಾ ಪರ ಪರಾಗ್ಲಿ ಮಾತಾಡಬಾರ್ದು ರೀ ಒಳ್ಳೆ ರೀತಿ ಮಾತಾಡಬೇಕು ನಾಲ್ಕು ಜನ ಒಪ್ಪಬೇಕು ಎಲ್ಲರ ಪರಮಾತ್ಮ ಒಪ್ಪ ಅಂತ ಮಾತಾಡ್ಬೇಕು ಸ್ವಾಮಿ ಇಲ್ಲಿ ಕವಿತಾ ಅವರು ಮಾತಾಡಿದ್ರು ಮಹಾ ಅಪರಾಧ ಅವ್ರಿಗೆ ಯಾಕೆ ಹೆಸರಾಗಿಲ್ಲ ಅಂತ ನಾನು ಕೇಳ್ಕೊತಾ ಇದ್ದೀನಿ ಸರ್ ಒಬ್ಬರು ವಕೀಲರಾಗಿ ನಿಮ್ಮ ಯಾರುವೆ ರಾಜ್ಯದಲ್ಲಿ ಜನಗಳು ನಿನ್ನ ಯಾರು ಹುಟ್ಟಿದೆ ಅಂತ ಕೇಳಿದ್ರ ನಿಮ್ಮ ತಾಯಿಗೆ ಎಷ್ಟು ಅವಮಾನ ಆಗಿರ್ಬೋದು ನಿಮ್ಮ ತಂದೆಗೆ ಎಷ್ಟು ಅವಮಾನ ಆಗುತ್ತೆ ನಿಮ್ಗೊಂದು ಸ್ವಲ್ಪ ಗೌರವ ಬೇಡವಾ ಕವಿತಾ ಕಾಳಿ ಅವರೇ ಮಾತಾಡಿದ್ರೆ ನ್ಯಾಯ ರೀತಿಯಲ್ಲಿ ಮಾತಾಡ್ಬೇಕಾಯ್ತು ನಿಮ್ಮ ಒಬ್ರು ವಕೀಲರಾಗಿ ಸಿದ್ದರಾಮಯ್ಯ ಅವರನ್ನ ಸ್ಟೇಟ್ಮೆಂಟ್ ಅಂತ ಮಾತಾಡೋದಲ್ಲ ಕಣ್ರಿ ಅವರು ಕೂಡ ಸಿದ್ದರಾಮಯ್ಯ ಅಪ್ಪಾಜಿ ಆಗಿರ್ಬೋದು ಸಿದ್ದರಾಮಯ್ಯ ಅಪ್ಪಾಜಿ ಬೆಳೆಕ ಕಾರಣ ಮಾನ್ಯ ಎಚ್ ವಿಶ್ವ ಎಚ್ ನಮ್ಮ ದೇವೇಗೌಡರಲ್ಲಿ ನೋಡಿ ಅವರು ಕೂಡ ಕಾರಣ ಆಗಿರ್ತಾರೆ ಅವ್ರನ್ನೂ ಕೂಡ ನಾವು ಇವತ್ತು ಮೂಲ ಗುಂಪನ್ನು ಹುಡುಕಬೇಕು ಮತ್ತೆ ವಿಶ್ವನಾಥ್ ಸಾಹೇಬರು ನಮ್ಮ ಸಿದ್ದರಾಮಯ್ಯರು ಈ ಮಟ್ಟಕ್ಕೆ ತಂದಿಲ್ಲ ಅಂತಂದ್ರ ಇವತ್ತು ಸಿದ್ದರಾಮಯ್ಯವ್ರ ಮುಖ್ಯಮಂತ್ರಿ ಆಗಕ್ ಕಾಯ್ತೇ ಇರಲಿಲ್ಲ ಯಾಕಂದ್ರ ಅವತ್ತೆಲ್ಲ ನಮ್ಮ ಸಮುದಾಯ ಸೇರಿ ಸಿದ್ದರಾಮಯ್ಯವ್ರು ದೊಡ್ಡದಾಗಿ ಬೆಳೆಸಬೇಕು ಅಂತ ಮಾಡಿದಂತ ತ್ಯಾಗ ಎಲ್ಲರಲ್ಲೂ ಇದೆ ಜಾತಿನೇ ರೀ ಎಲ್ಲಾ ಜಾತಿನೂ ಕೂಡ ಸಿದ್ದರಾಮಯ್ಯ ಅಹಿಂದ ನಾಯಕ ಅಂತ ಬೆಳೆಸಿದ್ರು ಹೊರತು ಕುರ್ಬ್ರ ಯಾರು ಹೇ ಈ ಕವಿತಾ ಬೆಳೆಸ್ಬಿಟ್ರ ಈ ಬೆಳೆಸಿಬಿಟ್ರ ನೆನ್ನೆ ಮೊನ್ನೆ ರೀ ನೀವು ನೀವು ಒಳ್ಳೆ ರೀತಿಯಲ್ಲಿ ವಕೀಲ ವೃದ್ಧಿ ಮಾಡಿ ನಾಳೆ ದಿವಸ ನಿಮ್ಗೆ ಕೆಟ್ಟ ಹೆಸ್ರು ಬಂದ್ರ ನಾವು ಕೂಡ ಮಾತಾಡ್ಬೇಕಾಯ್ತದೆ ನಮ್ ಕವಿತಾ ಕಳೆಗ ಮಾತಾಡ್ರಿ ಅಂತ ನೀವ್ ಈ ತರ ಮಾತಾಡ್ರಿ ಯಾರ ಸಪೋರ್ಟ್ ಬರ್ತಾರೆ ತಾಯಿ ತಂಗವ್ವ ಹಿಂಗೆಲ್ಲ ಮಾತಾಡಬಾರ್ದು ನೀನ್ ಮಾತಾಡಿದ್ರು ಬಹಳ ತಪ್ಪು